ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ಹುಟ್ಟಿದೊಸಿಲ ಕೀರ್ತಿಯಾಗು ಮೆಟ್ಟಿದೊಸಿಲ ಕೊರಳಬಾಗು ಹುಟ್ಟಿದೊಸಿಲ ಕೀರ್ತಿಯಾಗು ಮೆಟ್ಟಿದೊಸಿಲ ಕೊರಳಬಾಗು ಒಂದೇ ಮಾತು ಒಂದೇ ನಡೆಯು ಸತಿಗೆ ಪತಿಯು ಪತಿಗೆ ಸತಿಯು ಒಂದೇ ಮಾತು ಒಂದೇ ನಡೆಯು ಸತಿಗೆ ಪತಿಯು ಪತಿಗೆ ಸತಿಯು ಬರುವ ಮುಂದಿನ ಸೂಗಿಯೊಳಗೆ ಬಾರಮ್ಮ ನಿನ್ನ ಒಡಲು ತುಂಬಿ ಬರುವ ಮುಂದಿನ ಸೂಗಿಯೊಳಗೆ ಬಾರಮ್ಮ ನಿನ್ನ ಒಡಲು ತುಂಬಿ. ಸೋಬಾನೆ ಸೋಬಾನೆ ಸೋಬಾನೆಯೇ ಸೋಬಾನೆ ಸೋಬಾನೆ ಸೋಬಾನೆಯೇ ಸೋಬಾನೆ ಸೋಬಾನೆ ಸೋಬಾನೆಯೇ ಸೋಬಾನೆ ಸೋಬಾನೆ ಸೋಬಾನೆಯೇ. ಸೋಬಾನೆ ಎನ್ನೀರೆ ಶಿವನಿಗೆ ಸೋಬಾನೆ ಎನ್ನೀರೆ ಶಿವಗೌರಿಗೆ ಸೋಬಾನೆ ಎನ್ನೀರೆ ಶಿವನಿಗೆ ಸೋಬಾನೆ ಎನ್ನೀರೆ ಶ್ರೀ ಗೌರಿಗೆ.
ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ಅತ್ತೆ ಮಾವರ ಹೊಂದಿಕೊಂಡು ಗಂಡನೊಂದಿಗೆ ಹೊಂದಿಕೊಂಡು ಅತ್ತೆ ಮಾವರ ಹೊಂದಿಕೊಂಡು ಗಂಡನೊಂದಿಗೆ ಹೊಂದಿಕೊಂಡು ಹೋದ ಮನೆಯ ಬಂದ ಮನೆಯ ಮರೆಯಬೇಡಮ್ಮ ಮಗಳೇ ಮರೆಯಬೇಡಮ್ಮ. ಮರೆಯಬೇಡಮ್ಮ ಮಗಳೇ ಮರೆಯಬೇಡಮ್ಮ. ಹೋದ ಮನೆಯ ಬಂದ ಮನೆಯ ಮರೆಯಬೇಡಮ್ಮ ಮಗಳೇ ಮರೆಯಬೇಡಮ್ಮ. ತುಂಬಿದಾಯುಷ್ಯದಿಂದ ಬಾಳಮ್ಮ ತುಂಬಿದಾಯುಷ್ಯದಿಂದ ಬಾಳಮ್ಮ. ಸೋಬಾನೆ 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 ಸೋಬಾನೆಯೇ ಸೋಬಾನೆ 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 ಎನ್ನೀರೆ ಶಿವನಿಗೆ ಸೋಬಾನೆ ಎನ್ನೀರೆ ಶ್ರೀ ಗೌರಿಗೆ ಸೋಬಾನೆ ಎನ್ನೀರೆ ಶಿವನಿಗೆ ಸೋಬಾನೆ ಎನ್ನೀರೆ ಶ್ರೀ ಗೌರಿಗೆ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ.
ನಿನ್ನ ಪತಿಯ ಒಡನೆಗೂಡಿ, ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ ಮಗಳೇ ತವರ ಹರಸಮ್ಮ. ನಿನ್ನ ಪತಿಯ ಒಡನೆಗೂಡಿ, ನಿನ್ನ ಪತಿಯ ಒಡನೆಗೂಡಿ ತವರ ಹರಸಮ್ಮ ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ ಮಗಳೇ ತವರ ಹರಸಮ್ಮ. ತವರ ಹರಸಮ್ಮ ಮಗಳೇ ತವರ ಹರಸಮ್ಮ. ತವರ ಹರಸಮ್ಮ ಮಗಳೇ ತವರ ಹರಸಮ್ಮ.